ಇಂದು ಗೌರವಾನ್ವಿತ ನ್ಯಾಯಮೂರ್ತಿಗಳಾದ ಡಾಕ್ಟರ್ ಎಚ್ ಎನ್ ನಾಗಮೋಹನ್ ದಾಸರ ಏಕಸದಸ್ಯತ್ವ ವಿಚಾರಣಾ ಆಯೋಗದ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ವರ್ಗೀಕರಣ ಸಮೀಕ್ಷೆಗಾಗಿ ತಾವೆಲ್ಲರೂ ಇಂದು ಈ ಒಳ ಮೀಸಲಾತಿ ಪರಿಶಿಷ್ಟ ಜಾತಿ ಜಾತಿ ಸಮೀಕ್ಷೆ ಮೇ ಐದರಿಂದ ಇಪ್ಪತ್ತೊಂದರವರೆಗೆ ನಡೆಯುತ್ತದೆ. ಈ ಈ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಮಾದಿಗ ಸಮಾಜದವರು ಭಾಗವಹಿಸಬೇಕಾಗಿ ವಿನಂತಿ. ಯಾಕೆಂದರೆ ಈಗಾಗಲೇ ನಾವು ಸಾಕಷ್ಟು ಹೋರಾಟಗಳನ್ನು ಮಾಡಿ ಕೊನೆಗೆ ಇದೊಂದು ಅವಕಾಶ, ಕೊನೆಯ ಅವಕಾಶ ಸಿಕ್ಕಿದೆ. ಈ ಅವಕಾಶದಲ್ಲಿ ಎಲ್ಲರೂ ಭಾಗಿಯಾಗಬೇಕು, ಈ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ಮಾದಿಗರ ಸಮಾಜದಲ್ಲಿ ನಾನು ಕಳಕಳಿಯಿಂದ ನಾನು ವಿನಂತಿಸಿಕೊಳ್ಳುತ್ತಿದ್ದೇನೆ. ಆದರೆ ಈಗ ನಮಗೆ ಕೊಟ್ಟಂಥ ಒಂದು ಆಯೋಗದ ಪ್ರತಿ ಈಗ ಸಂಖ್ಯೆ ಅರವತ್ತೊಂದರಲ್ಲಿ ಸಂಖ್ಯೆ ಅರವತ್ತೊಂದರಲ್ಲಿ ಮಾದಿಗ ಎಂಬ ಒಂದು ಕಾಲಮ್ ಇದೆ. ಆ ಮಾದಿಗ ಅಂತ ತಿಳ್ಕೊಂಡು ಎಲ್ಲರೂ ಮಾದರ ಅಂತ ಇದ್ದಿದ್ದು ಮಾದಿಗ ಅಂತ ಬರೆಸಿದರೆ ನಾವು ಮೀಸಲಾತಿಗೆ ನಮಗೆ ಇದು ಆಗ್ತದೆ ಅಂತ ತಿಳ್ಕೊಂಡು ತಮ್ಮಲ್ಲಿ ನಾನು ವಿನಂತಿಸುತ್ತೇನೆ, ಎಲ್ಲಿ ನಮ್ಮ ಸಮಾಜಕ್ಕೆ. ಆದ್ದರಿಂದ ಎಲ್ಲರೂ ಸಮಾಜ ಬಾಂಧವರು, ಹುನಗುಂದ ತಾಲೂಕು, ಇಳಕಲ್ ತಾಲೂಕು, ಗ್ರಾಮೀಣ ಜನರು ಎಲ್ಲರೂ ತಮ್ಮ ಅವತ್ತಿನ ದಿವಸ ಐದನೇ ತಾರೀಕಿಂದ ಸಮೀಕ್ಷೆ ನಡೆದಂಥ ಬಂದಂಥ ಸಮೀಕ್ಷೆಗೆ ಮೇಲ್ವಿಚಾರಕರಾಗಲಿ ಅಥವಾ ಶಿಕ್ಷಕರಾಗಲಿ ಬಂದಂಥ ಅವರಿಗೆ ನಾವು ಸಹಕರಿಸಿ ನಮ್ಮ ಮಾದಿಗ ಸಮಾಜದ ವತಿಯಿಂದ ಎಲ್ಲರೂ ಮಾದಿಗ ಅಂತ ತಿಳ್ಕೊಂಡು ಅರವತ್ತೊಂದನೇ ಕಾಲಮ್ನಲ್ಲಿ ನಾವು ಹೆಸರನ್ನು ನೋಂದಾಯಿಸಬೇಕು. ಅಕಸ್ಮಾತಾಗಿ ಆ ಟೈಮ್ದಾಗ ನಮ್ಮಲ್ಲಿ ಇರ್ಲ ಇರಲಾರ್ದಂಥ ಜನರನ್ನು ಎಲ್ಲರೂ ಎಲ್ಲಿ ಕೆಲಸಕ್ಕೆ ಹೋಗಿರ್ತಾರೆ ಹೊರಗಡೆ, ಆ ಕೆಲಸಕ್ಕೆ ಹೋದವರು ಕೂಡ ಅವ್ರನ್ನೆಲ್ಲ ಕರ್ಕೊಂಡು ಬಂದು ಅಥವಾ ಅವ್ರ ಕಡೆಯಿಂದ ಆಧಾರ್ ಕಾರ್ಡನ್ನು ತೆಗೆದುಕೊಂಡು ಬಂದು ಅವ್ರನ್ನ ಹೆಸರನ್ನು ಅರವತ್ತೊಂದನೇ ಕಾಲಮ್ನಲ್ಲಿ ನೋಂದಾಯಿಸಬೇಕಾಗಿ ತಮ್ಮಲ್ಲಿ ಎಲ್ಲರಲ್ಲಿ ನಾನು ಬೇಡಿಕೊಳ್ತೇನೆ. ಈಗ ಐದನೇ ತಾರೀಕಿನ ದಿವಸ ಗಣತಿದಾರರು ಬರ್ತಾರೆ ಓಣಿ ಮನೆ ಮನೆ ಮನೆಗೆ. ಆ ಮನೆ ಮನೆಗೆ ಹೋದಾಗ ಅಲ್ಲಿ ಕೇಳ್ತಾರೆ, ಅವ್ರು ಏನಂತ ಕೇಳ್ತಾರೆ, ನಿಮ್ಮ ಜಾತಿ ಯಾವುದು ಅಂತ ಕೇಳ್ತಾರೆ. ಅವ್ರು ಮಾದಾರ ಅಂತ ಹೇಳ್ತಾರೆ. ಆ ತಕ್ಷಣ ಅವ್ರು ಏನು ಅನ್ಬೇಕು, ಮಾದಾರ ಅಂತ ತಿಳ್ಕೊಂಡು ನಾವೇನು ನಾವೇನು ಹೇಳಬೇಕು, ಕಾಲಮ್ ನಂಬರ್ ಅರವತ್ತೊಂದಲ್ಲಿ ಮಾದಿಗ ಅಂತ ತಿಳ್ಕೊಂಡ್ರೆ ಅದರಲ್ಲಿ ನಮ್ಮಲ್ಲಿ ಹೆಸರನ್ನು ನೋಂದಾಯಿಸಿರಿ, ನಮ್ಮದು ರೇಷನ್ ಕಾರ್ಡ್ ಇರ್ತದೆ, ಆಧಾರ್ ಕಾರ್ಡ್ ಇರ್ತದೆ, ಆ ಪ್ರಕಾರ. ಅದಕ್ಕೆ ಮನೆ ಮನೆಗೆ ಇದ್ದವ್ರು ಎಷ್ಟು ಜನ ಅದಾರ ಅಷ್ಟು ಜನ. ಅಕಸ್ಮಾತ್ ಒಟ್ಟು ಮೂರು ಹಂತದಲ್ಲಿ ಇದು ನಮ್ಮದು ಜಂಟಿ ಗಣತಿ ಸ್ಟಾರ್ಟ್ ಪ್ರಾರಂಭ ಆಗಿದೆ. ಇದು ಐದರಿಂದ ಹದಿನೇಳು ತಾರೀಕೆ ಒಂದು ಏನು ಇದ್ದವರು, ಆ ನಂತರ ಹದ್ ಹದಿನೇಳರಿಂದ ಹತ್ತೊಂಬತ್ತರವರೆಗೆ ಯಾರು ಇಲ್ಲದವರು, ಅಕಸ್ಮಾತ್ ಆ ಮನೆಯಲ್ಲಿ ಇಲ್ಲಾರ್ದವರು ಎಲ್ಲೇ ಬೇರೆ ಕಡೆ ಜನ ಹೋಗಿರ್ತಾರೆ, ಔಟ್ ಆಫ್ ಸ್ಟೇಷನ್ ಇರ್ತಾರೆ ಅವರು. ಆ ನಾವು ಗಣತಿದಾರರು ಬರ್ಲಾರ ಟೈಮ್ದಾಗ ಅವ್ರು ಸಿಗಲಿಲ್ಲ ಅಂದ್ರೆ ಅವ್ರನ್ನ ಆ ಟೈಮ್ಗೆ ಹದಿನೇಳರಿಂದ ಹತ್ತೊಂಬತ್ತರ ಒಳಗೆ ಅವ್ರನ್ನ ಕರೆಸ್ಕೊಂಡು ಮತ್ತೆ ಅವ್ರನ್ನ ಎಂಟ್ರಿ ಮಾಡೋದು. ರೇಷನ್ ಕಾರ್ಡ್ ಇರ್ಬೋದು, ಆಧಾರ್ ಕಾರ್ಡ್ ಇರ್ಬೋದು, ಜಾತಿ ಸರ್ಟಿಫಿಕೇಟ್ ಇರ್ಬೋದು. ಅದರಲ್ಲಿ ಏನಾದರೂ ಅಡೆತಡೆ ಇತ್ತು ಅಂದರೆ ಮಾದಿಗಿತ್ತಂದ್ರೆ ಒಳ್ಳೇದಾಯ್ತು. ಅಕಸ್ಮಾತ್ ಇರದೇ ಹೋದರೆ ಅರವತ್ತೊಂದು ಕಾಲಮ್ನಲ್ಲಿ ಮಾದಿಗ ಅಂತ ತಿಳ್ಕೊಂಡು ನಾವು ತುಂಬಿಸಬೇಕಾಗಿ ತಮ್ಮಲ್ಲಿ ಕೋರ್ತಾ ಇದ್ದೀನಿ, ವಿನಂತಿ ಮಾಡ್ತಾ ಇದ್ದೀನಿ. ಆನಂತರ ನೆಕ್ಸ್ಟ್ ಇನ್ನು ಕೆಲವು ಜನ ಸಿಟಿಯಲ್ಲಿ ಇರ್ತಾರೆ, ಅಲ್ಲಿ ಅವ್ರಿಗೆ ಏನಾಗ್ತತಿ, ಅಲ್ಲಿ ಜಾತಿದು ಸ್ವಲ್ಪ ಹೇಳ್ಕೊಳ್ಳೋದು ಸ್ವಲ್ಪ ಮುಜುಗರ ಆಗ್ತಿರ್ತೈತಿ. ಅಂಥವ್ರು ಏನು ಮಾಡಬೇಕು, ಅಲ್ಲೇ ಮನೆಯಲ್ಲಿ ಕುಂತ್ಕೊಂಡು ಆ್ಯಪ್ ಇದೆ ನಮ್ಮದು, ಆ ಆ್ಯಪ್ನಲ್ಲಿ ಅದು ಆನ್ಲೈನ್ ಮೂಲಕ ಅದು ಆನ್ಲೈನ್ ಮೂಲಕ ಹತ್ತೊಂಬತ್ತರಿಂದ ಇಪ್ಪತ್ತೊಂದರವರೆಗೆ ಹತ್ತೊಂಬತ್ತರಿಂದ ಇಪ್ಪತ್ತೊಂದರವರೆಗೆ ಆ್ಯಪ್ನಲ್ಲಿ ಅವರು ಡೌನ್ಲೋಡ್ ಮಾಡಿಕೊಂಡು ಅದು ಇದು ಬರ್ತದೆ, ಫಾರ್ಮೆಟ್ ಬರುತ್ತೆ. ಆ ಫಾರ್ಮೆಟ್ನಲ್ಲಿ ಸರಿಯಾದಂಥ ಅರವತ್ತೊಂದನೇ ಕಾಲಮ್ನಲ್ಲಿ ಮಾದಿಗ ಅಂತ ತಿಳ್ಕೊಂಡು ಅವರು ನೋಂದಣಿ ಮಾಡಬೇಕು. ಹಿಂಗಿಷ್ಟು ಮಾಡಿದರೆ ನಮ್ಮದು ಒಳ ಮೀಸಲಾತಿಯ ಏನು ನಾವು ಸಮೀಕ್ಷೆ ಆಗಲಿ, ನಾವು ಪ್ರಚಾರ ಮಾಡಿದ್ದಾಗಲಿ, ಎಲ್ಲರೂ ಒಂದು ಒಟ್ಟುಗೂಡಿಸಿ ನಮ್ಮ ಒಳ ಮೀಸಲಾತಿ ಮಾದಿಗ ಸಮಾಜ ಅನ್ನೋದು ನಾವು ತೋರಿಸ್ಬೇಕಾಗಿದೆ.
ದಿನಾಂಕ ಐದು ಐದು ಎರಡು ಸಾವಿರ ಇಪ್ಪತ್ತೈದರಂದು ಸೋಮವಾರ ದಿನ ಅವಳಿ ತಾಲೂಕಿನಲ್ಲಿ ಮಾದಿಗ ಜನಾಂಗದ ಸಮೀಕ್ಷೆ ಕಾರ್ಯ ಆರಂಭವಾಗಿದ್ದು, ಸಮಸ್ತ ಮಾದಿಗ ಸಮಾಜ ಬಾಂಧವರಲ್ಲಿ ನಾನು ಸವಿನಯ ಪ್ರಾರ್ಥನೆಯಿಂದ ಕೇಳಿಕೊಳ್ತೇನೆ. ಅಂದಿನ ದಿನ ಸಮಾಜದ ಬಂಧುಗಳು ಯಾವುದೇ ಕೆಲಸ ಕಾರ್ಯಗಳಾಗಲಿ ಅಥವಾ ಊರು ಕೇರಿಗೆ ಹೋಗೋದಾಗಲಿ ಅಥವಾ ಮದುವೆಗೆ ಹೋಗೋದಾಗಲಿ ಇನ್ನೇ ಯಾವುದೇ ಥರದ ಜಾತ್ರೆಗೆ ಆಗಲಿ ತಾವು ಯಾರೂ ಹೋಗಬಾರದು. ಏಕೆಂದರೆ ಸುಮಾರು ಮೂವತ್ತೈದು ವರ್ಷಗಳ ಕಾಲ ಈ ಹೋರಾಟ ನಡೆದಿರ್ತದೆ. ಈ ಹೋರಾಟದಲ್ಲಿ ಸಾವು ನೋವುಗಳನ್ನು ಕಂಡಿದ್ದೇವೆ, ಹಲವಾರು ಕಷ್ಟಗಳನ್ನು ಎದುರಿಸಿದ್ದೇವೆ. ಸರ್ಕಾರ ಇದು ಒಂದು ಒಳ್ಳೆಯ ಅವಕಾಶವನ್ನು ಮಾಡಿಕೊಟ್ಟಿದೆ. ಇದರ ಉಪಯೋಗವನ್ನು ಸಮಾಜ ಬಾಂಧವರು ಸಮಾಜ ಬಾಂಧವರು ಇದನ್ನು ಉಪಯೋಗ ಮಾಡಿಕೊಳ್ಳಬೇಕೆಂದು ಅವರಲ್ಲಿ ಕಳಕಳಿಯಿಂದ ಕೋರುತ್ತೇನೆ.
ಆದರೂ ಇಷ್ಟೇ ಇವತ್ತಿನ ನಮ್ಮ ಮಾದಿಗ ಸಮಾಜದ ಹೋರಾಟ ಮೂವತ್ತು ವರ್ಷದಗಳಿಂದ ಇವತ್ತಿಗೆ ನಮ್ಮದೇನೋ ಒಂದು ಬೆಳಕಿಗೆ ಬಂದಿದೆ. ಅದಕ್ಕೆ ಇವತ್ತಿಗೆ ಹಿಂದಕ್ಕೆ ಸದಾಶಿವ ವರದಿ ಇರ್ಬೋದು ಮತ್ತು ಮಾಧುಸ್ವಾಮಿ ವರದಿ ಇರ್ಬೋದು, ಇವು ಇವಾಗ ಬಂದಂಥ ನಮ್ಮ ನಾಗಮೋಹನ್ ದಾಸ್ ವರದಿ ಇರ್ಬೋದು, ಇವತ್ತಿಗೆ ಈ ಮೂರನೇ ಹಂತಕ್ಕೆ ಬಂದು ನಿಂತಿದೆ. ಯಾಕೆ ಬಂದು ನಿಂತಿದೆ ಅಂದಮ್ಯಾಗ ಇದು ಸುಮಾರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸುಪ್ರೀಂ ಕೋರ್ಟ್ ಆಡ್ ಏನು ನಮ್ಗೆ ಆರ್ಡ್ರ್ ಮಾಡಿದೆ. ಈ ಘನ ಸರ್ಕಾರ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ ಇವತ್ತಿಗೆ ಅದನ್ನು ಸ್ವಾಗತ ಮಾಡ್ಕೊಂಡಿದೆ. ಅದಕ್ಕೆ ಇವತ್ತಿನ ನಾಗಮೋಹನ್ ದಾಸ್ ಅವರು ಏನು ಹೇಳ್ತಾರಂದರೆ, ನೀವು ಮಾದಿಗ ಸಮಾಜದದು ಏನು ಒಂದು ಕಾಲಮ್ ಮಾಡಿದ್ದಾರೆ, ಆ ಕಾಲಮು ಅರವತ್ತೊಂದು ಮತ್ತು ಮಾದಿಗ ಅಂತೇಳಿ ಯಾರು ನಮ್ಮ ಸಮಾಜ ಬಾಂಧವರು ಇರ್ತಾರ ಅವರು ಸವಿಸ್ತರವಾಗಿ ತಮ್ಮ ಸಮಾಜದ ಯಾರೂ ಏನು ಲೋಪದೋಷ ಮಾಡಲಾರ್ದ, ಯಾವುದು ಭಯ ಇರಲಾರ್ದ ಜಾತಿಗಳನ್ನು ಕರೆಕ್ಟಾಗಿ ತಾವು ಮಾದಿಗ ಅಂತೇಳಿ ಬರ್ಸ್ಬೇಕಂತೇಳಿ ತಮ್ಮಲ್ಲಿ ನಾನು ಸಮಾಜ ಪರವಾಗಿ ಕಳಕಳಿಯಿಂದ ಕೇಳುತ್ತೇನೆ.
ದಿನಾಂಕ ಐದು ಐದು ಇಪ್ಪತ್ತ್ಮೂ ಐದು ಒಳ ಮೀಸಲಾತಿ ಒಳ ಮೀಸಲಾತಿಗಾಗಿ ಜಾತಿ ಗಣತಿ ಪ್ರಾರಂಭವಾಗಿರೋ ವಾಗುತ್ತದೆ. ಆದ ಕಾರಣ ನಾನು ಇಷ್ಟೊತ್ತು ನಮ್ಮೆಲ್ಲ ಹಿರಿಯರೆಲ್ಲ ಮಾತಾಡಿದರು, ನಾನು ಹೆಚ್ಚಿಗೆ ಏನು ಮಾತಾಡೋಕ್ಕೆ ಹೋಗಲ್ಲ. ನಾನು ಹೇಳೋದು ನಮ್ಮ ಈಗಿನ ಯುವ ಪೀಳಿಗೆಗೆ ಒಂದೇ ಒಂದು, ಇಲ್ಲಿ ತನಕ ನಮ್ಮ ಹಿರಿಯರೆಲ್ಲ ಏನೇನೋ ಹೋರಾಟ ಮಾಡ್ಕೊಂಡು ಬಂದಾರ, ಅದು ಈಗ ಒಂದು ಹಂತಕ್ಕೆ ಬಂದು ನಿಂತೈತಿ. ಇದು ನಮ್ಮ ಕೊನೆಯ ಘಟ್ಟ. ಈಗೇನು ನಮ್ಮ ಗ್ರಾಮೀಣ ಭಾಗದಾಗ ವಿದ್ಯಾವಂತರು ಯುವಕರು ಏನದರಿ, ಇದಕ್ಕೆ ಸ್ವಲ್ಪ ಉತ್ಸಾಹ ಆಗಿ ಆ್ಯಕ್ಟಿವ್ ಆಗಿ ಏನು ಆ ಐದನೇ ತಾರೀಕಿಂದ ಇಪ್ಪತ್ತ್ಮೂರವರೆಗೆ ಏನು ಗಣತಿ ನಡೆಯಾಕತ್ತೈತಿ, ಅದರೊಳಗೆ ತಾವು ತಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಬದಿಗಿಟ್ಟು ಆಯಾ ಗ್ರಾಮದಾಗ ಅದಿರಿಲ್ಲ, ನೀವೇನು ಇನ್ನೊಂದು ಗ್ರಾಮಕ್ಕೆ ಹೋಗೋದು ಬೇಕಾಗಿಲ್ಲ. ನಿಮ್ಮ ಗ್ರಾಮಕ್ಕೆ ಬಂದಾಗ ನಿಮ್ಮ ಗ್ರಾಮದಾಗ ಏನು ಬಿ ಒಗಳು ಬರ್ತಾರ, ಅವ್ರ ಸಮೀಕ್ಷೆಗೆ ಏನು ಬರ್ತಾರ, ಅವ್ರು ಬೆಳಿಗ್ಗೆ ಬಂದ ತಕ್ಷಣ ಅವ್ರ ಜೊತೆಗೆ ನೀವೆಲ್ಲ ನಿಂತು ಯಾವ ಮನೆಯೊಳಗೆ ಯಾರ್ಯಾರು ಏನೇ ಎಷ್ಟು ಜನ ಅದಾರ, ಯಾರು ಊರು ಬಿಟ್ಟು ಹೋಗ್ಯಾರ, ಅವ್ರ ಆಧಾರ್ ಕಾರ್ಡ್ ತೊಗೋರಿ. ಅವ್ರು ಇರಲೇಬೇಕಂತೇನಿಲ್ಲ, ಅವ್ರು ಇಲ್ಲಂದರೂ ಅವ್ರ ಆಧಾರ್ ಕಾರ್ಡ್ ಸಂಖ್ಯೆ ತೊಗೊಂಡು ನೀವು ಆ ಇದ್ರೊಳಗೆ ನೀವು ಅವ್ರನ್ನ ನಮೂದಿಸ್ರಿ. ಏನಪ್ಪ ಕ್ರಮ ಸಂಖ್ಯೆ ಅರವತ್ತೊಂದು. ಈಗ ಎಲ್ಲ ಯುವಕರಾತು ಹಿರಿಯರಾತು ಇಲೆಕ್ಷನ್ ಬಂದಾಗ ಓಡಾಡ್ತೀವಿ ನಾವು. ನಾವು ಹೆಂಗೆ ಓಡಾಡ್ತೀವಿ ಹೇಳ್ರಿ? ಹಾಂ, ಕಾಂಗ್ರೆಸ್ ಇರಲಿ, ಬಿ ಜೆ ಪಿ ಇರಲಿ, ಇನ್ನೊಂದು ಇರಲಿ, ಮಗದೊಂದು ಇರಲಿ, ಅವಾಗ ಏನು ಮಾಡ್ತೀವಿ? ಡೋರ್ ಟು ಡೋರ್ ಹೋಗ್ತೀವಿ ನಾವು. ಇಂಥ ಪಕ್ಷ ಇಂಥ ಪಕ್ಷಕ್ಕೆ ಇವ್ರು ಇಂತಾರ, ಈ ಚಿಹ್ನೆ ಈ ಕ್ರಮ ಸಂಖ್ಯೆ ಅಂತ ಹೆಂಗೆ ಹೇಳ್ತೀವಲ್ಲ ಹಂಗತೆ ಇದನ್ನು ನೀವು ಆ ಥರ ಮಾಡಿರಿ. ಹಾಂ, ಕ್ರಮ ಸಂಖ್ಯೆ ಬಾ ನಮ್ದು ಅರವತ್ತೊಂದು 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 ಮಾದಿಗ ಅಂತೇಳಿ ನೀವು ಇಷ್ಟ ಹೇಳ್ರಿ. ಏನು ಅವ್ರು ಯಾರು ಬಂದವ್ರು ಏನೋ ಇದು ಮಾಡಿದ್ರು, ಅವ್ರಿಗೇನು ಕನ್ಫ್ಯೂಸ್ ಆದರು, ಆಯ್ತು ಸರ ನಮ್ದು ಅರವತ್ತೊಂದರಾಗ ಹಾಕೋರಿ, ನಮ್ಗೆ ಇನ್ನೊಂದು ಬೇಡ, ಇಪ್ಪತ್ತೆರಡು ಅದು ಇದನ್ನು ಫೋರ್ಸ್ ಮಾಡಕ್ಕೆ ಬರ್ತಾರೆ ನಿಮ್ಗೆ. ಇಲ್ಲ ಸರ ಅರವತ್ತೊಂದು ಮಾದಿಗ, ನೀವು ಇದನ್ನು ಕರೆಕ್ಟಾಗಿ ಬರ್ಸಿ. ಉಳಿದು ನಿಮ್ಮ ಆಸ್ತಿ ಅಂತಸ್ತು ಅದನ್ನೇನು ಬರ್ಸಿರೋ ಬಿಡ್ತಿರೋ ನಮಗೆ ಬೇಡ. ನಮಗೆ ಬೇಕಾಗಿರೋದು ಒಳ ಮೀಸಲಾತಿ, ನಿಖರ ಅಂಕಿಅಂಶ, ಇದನ್ನು ನೀವು ಮಾಡಿರಿ. ಇದನ್ನು ನಾನು ಸಮಾಜ ಪರವಾಗಿ ತಮ್ಮೆಲ್ಲರಿಗೆ ವಿನಂತಿಪೂರ್ವಕವಾಗಿ ಕೇಳ್ಕೊತೀನಿ. ಧನ್ಯವಾದಗಳು.